ಹಾರ್ದಿಕ್ ಪಾಂಡ್ಯ ಸದ್ಯ ವಿಶ್ವ ಕ್ರಿಕೆಟ್ನ one of the best allrounder, team ಇಂಡಿಯಾದ ಕೀ ಪ್ಲೇಯರ್, ಭಾರತಕ್ಕೆ ಹಲವು ಪಂದ್ಯಗಳನ್ನ ಗೆದ್ದುಕೊಟ್ಟ ಮ್ಯಾಚ್ ವಿನ್ನರ್. ಆದರೆ ಇತ್ತೀಚೆಗೆ ಪಾಂಡ್ಯ ಆಟಕ್ಕಿಂತ ಹೆಚ್ಚಾಗಿ ತಮ್ಮ ಆಟಿಟ್ಯೂಡ್, ನಡವಳಿಕೆ ಮೂಲಕವೇ ಹೆಚ್ಚು ಸುದ್ದಿ ಆಗ್ತಿದ್ದಾರೆ. ಇದಕ್ಕೆ ಲೇಟೆಸ್ಟ್ ಎಕ್ಸಾಂಪಲ್ ಅಂದ್ರೆ ಐರ್ಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಪಂದ್ಯ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ I P ಎಲ್ನಲ್ಲಿ ಕಳಪೆ ಫಾರ್ಮ್ನಲ್ಲಿದ್ದ ಪಾಂಡ್ಯ ಈ ವಿಶ್ವಕಪ್ನಲ್ಲಿ ಸ್ಟ್ರಾಂಗ್ ಆಗಿಯೇ ಕಂಬ್ಯಾಕ್ ಮಾಡಿದ್ದಾರೆ. ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಐರ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಎಂಟು ವಿಕೆಟ್ಗಳಿಂದ ಗೆದ್ದ ಟೀಂ ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಶುಭಾರಂಭ ಮಾಡಿದೆ. ಈ ಪಂದ್ಯದಲ್ಲಿ ಹಾರ್ದಿಕ್ ಪಾಂಡ್ಯ ಅದ್ಭುತ ಬೌಲಿಂಗ್ನಿಂದ ಮಿಂಚಿದ್ರು. ನಾಲ್ಕು ಓವರ್ಗಳಲ್ಲಿ ಕೇವಲ ಇಪ್ಪತ್ತ ಏಳು ರನ್ ನೀಡಿ ಮೂರು ವಿಕೆಟ್ ಬೇಟೆಯಾಡಿದ್ರು. ಪಾಂಡ್ಯ ಆಟಕ್ಕೆ ಅಭಿಮಾನಿಗಳು ಫಿದಾ ಆಗಿದ್ರು. ಪಾಂಡ್ಯ is back ಅಂತ ಮೆಚ್ಚಿ ಕೊಂಡಾಡಿದ್ರು. ಆದ್ರೀಗ ಅದೊಂದು ವಿಡಿಯೋ ಕಾರಣಕ್ಕೆ ಪಾಂಡ್ಯ ವಿರುದ್ಧ ಕಿಡಿಕಾರ್ತಿದ್ದಾರೆ. ಹಾರ್ದಿಕ್ ತಲೆಗೆ ಹತ್ತಿದ ಅಹಂಕಾರ ಇನ್ನೂ ಇಳಿದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಐರ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ತಂಡದ ಸ್ಟ್ಯಾಂಡ್ ಬೈ ಆಟಗಾರ ಶುಭ್ಮನ್ ಗಿಲ್ ಬೌಂಡ್ರಿ ಲೈನ್ ಬಳಿ ನಿಂತಿದ್ದ ಹಾರ್ದಿಕ್ಗೆ ವಾಟರ್ ಬಾಟಲ್ ನೀಡಿದ್ರು. ನೀರು ಕುಡಿದ ಹಾರ್ದಿಕ್ ಬಾಟಲ್ ಅನ್ನ ಗಿಲ್ಗೆ ವಾಪಸ್ ನೀಡದೆ ಕೆಳಗೆ ಬಿಸಾಡಿದ್ರು. ಹದಿನೇಳು ಸೆಕೆಂಡ್ಗಳ ಈ ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದ್ದು, ದುರಹಂಕಾರಿ ಪಾಂಡ್ಯ ಅಂತ ಟ್ರೋಲ್ ಮಾಡಲಾಗ್ತಾ ಇದೆ. ಬೇಕು ಬೇಕು ಅಂತಲೇ ಗಿಲ್ಗೆ ಅವಮಾನ ಮಾಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಈ ವಿಡಿಯೋದ ಅಸಲಿಯತ್ತು ಬೇರೇನೇ ಇದೆ ಅನ್ನೋದು ಹಾರ್ದಿಕ್ ಅಭಿಮಾನಿಗಳ ವಾದ. ಹೌದು, ಹಾರ್ದಿಕ್ ಬಾಟಲನ್ನ ಸೊಕ್ಕಿನಿಂದ ಬಿಸಾಡಿಲ್ಲ, ಬಾಟಲನ್ನ ಕೆಳಗೆ ಬಿಸಾಕಿ ಅಲ್ಲೇ ಬಿಡು, ನಾನು ಆಮೇಲೆ ಬೇಕಿದ್ದಾಗ ತೆಗೆದುಕೊಳ್ತೀನಿ ಅಂತ ಗಿಲ್ಗೆ ಹೇಳಿದ್ದಾರೆ. ಆದರೆ ಪೂರ್ತಿ ಸತ್ಯ ಗೊತ್ತಿಲ್ಲದೆ ಅವರನ್ನ ಟ್ರೋಲ್ ಮಾಡ್ತಿದ್ದಾರೆ ಅಂತ ಪಾಂಡ್ಯರನ್ನ ಅಭಿಮಾನಿಗಳು ಡಿಫೆಂಡ್ ಮಾಡಿಕೊಳ್ತಾ ಇದ್ದಾರೆ. ಇದು ಹಾರ್ದಿಕ್ ಪಾಂಡ್ಯ ಅಭಿಮಾನಿಗಳ ವರ್ಷನ್. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದ್ದಂತೆ ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ. ಈ ಸಲದ ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಆಗಿ ಹಾರ್ದಿಕ್ ಶಾಕಿಂಗ್ ನಿರ್ಧಾರಗಳನ್ನ ತೆಗೆದುಕೊಂಡಿದ್ರು. ಅದರಲ್ಲೂ ಜಸ್ಪ್ರೀತ್ ಬೂಮ್ರಾಗೆ ಮೊದಲ ಓವರ್ ನೀಡದೆ ತಾವೇ ಬೌಲಿಂಗ್ ಮಾಡಿದ್ದು, ಮಾಜಿ ನಾಯಕ ರೋಹಿತ್ ಶರ್ಮಾರನ್ನ ಬೌಂಡ್ರಿ ಲೈನ್ ಬಳಿ ಫೀಲ್ಡಿಂಗಿಗೆ ನಿಲ್ಲಿಸಿ ರೋಹಿತ್ ಅಭಿಮಾನಿಗಳ ಆಕ್ರೋಶಕ್ಕೆ ಗುರಿಯಾಗಿದ್ರು. ಅಲ್ಲದೆ ಟೂರ್ನಿಯುದ್ದಕ್ಕೂ ಬ್ಯಾಟಿಂಗ್ ಅಂಡ್ ಬೌಲಿಂಗ್ನಲ್ಲಿ ಅಟ್ಟರ್ ಫ್ಲಾಪ್ ಶೋ ನೀಡಿ ಸಾಕಷ್ಟು ಟೀಕೆ ಎದುರಿಸಿದ್ರು. ನಾಯಕನಾಗಿ ಹಾರ್ದಿಕ್ ಗುಜರಾತ್ ಟೈಟನ್ಸ್ಗೆ ಕಪ್ ಗೆದ್ದುಕೊಟ್ಟಿದ್ರು. ಅಲ್ಲದೆ ಒಮ್ಮೆ ತಂಡವನ್ನ ಫೈನಲ್ಗೆ ಕೂಡ ತಲುಪಿಸಿದ್ರು. ಆದರೆ ಮುಂಬೈಗೆ ಬಂದ ಮೇಲೆ ಹಾರ್ದಿಕ್ ಕ್ಯಾಪ್ಟನ್ಸಿ ಇಂಪ್ಯಾಕ್ಟ್ ಫುಲ್ ಆಗಿಲ್ಲ. ಗೇಮ್ ಪ್ಲಾನ್, ಸ್ಟ್ರಾಟರ್ಜಿ ಯಾವುದೂ ಕೂಡ ವರ್ಕೌಟ್ ಆಗ್ಲಿಲ್ಲ. ಇದರಿಂದ ಹಾರ್ದಿಕ್ ನಾಯಕತ್ವದ ವಿರುದ್ಧ ಫ್ಯಾನ್ಸ್ ಮತ್ತು ಮಾಜಿ ಕ್ರಿಕೆಟರ್ಸ್ ಕಿಡಿಕಾರ್ತಿದ್ದಾರೆ. ಇನ್ನು ಐಪಿಎಲ್ ನಂತರ ಪಾಂಡ್ಯ ಸಂಸಾರದಲ್ಲಿ ಬಿರುಗಾಳಿ ಎದ್ದಿತ್ತು. ಪಾಂಡ್ಯ ಮತ್ತು ಪತ್ನಿ ನತಾಶಾ ಮಧ್ಯೆ ಬಿರುಕು ಮೂಡಿತ್ತು. ನತಾಶಾ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಹೆಸರಿನ ಮುಂದಿದ್ದ ಪಾಂಡ್ಯ ಹೆಸರನ್ನ ತೆಗೆದುಹಾಕಿದ್ರು. ಪಾಂಡ್ಯ ಮತ್ತು ನತಾಶಾ ಇಬ್ರು ಈಗಾಗಲೇ ಬೇರೆ ಆಗಿದ್ದಾರೆ, ಪ್ರತ್ಯೇಕವಾಗಿ ವಾಸ ಮಾಡ್ತಾ ಇದ್ದಾರೆ, ಸದ್ಯದಲ್ಲೇ ಡಿವೋರ್ಸ್ ಪಡೆದುಕೊಳ್ಳಲಿದ್ದಾರೆ ಅಂತ ಸುದ್ದಿ ಹರಡಿತ್ತು.
ಒಂದು ವೇಳೆ ಡಿವೋರ್ಸ್ ಆದರೆ ಜೀವನಾಂಶವಾಗಿ ಹಾರ್ದಿಕ್ ಆಸ್ತಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ನತಾಶಾಗೆ ಸಿಗಲಿದೆ. ಸರ್ಬಿಯಾ ಮೂಲದ ನತಾಶಾ ಸರ್ಬಿಯಾ ಕರೆನ್ಸಿಯಲ್ಲಿ ಜೀವನಾಂಶ ಪಡೆದುಕೊಳ್ಳಲಿದ್ದಾರೆ ಅಂತ ಹೇಳಲಾಗಿತ್ತು. ಆದರೆ ವಿಶ್ವಕಪ್ನಲ್ಲಿ ಪಾಂಡ್ಯ ಟ್ರ್ಯಾಕ್ಗೆ ಬರ್ತಾ ಇದ್ದಂತೆ ಇಬ್ಬರು ಮತ್ತೆ ಒಂದಾಗಲಿದ್ದಾರೆ ಅನ್ನುವ ಸುದ್ದಿ ಕೂಡ ಹರಡಿತ್ತು. ಅದೇನೇ ಇರಲಿ, ಸದ್ಯ ಪಾಂಡ್ಯ ಟೈಮೇ ಸರಿಯಿಲ್ಲ ಅನ್ಸುತ್ತೆ. ಏನೇ ಮಾಡಿದ್ರು ಪಾಂಡ್ಯ ಪಾಲಿಗೆ ನೆಗೆಟಿವ್ ಆಗ್ತಿದೆ. ಈ ವೈರಲ್ ವಿಡಿಯೋದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.